ಹಿಂದಣ ಜನ್ಮದಲ್ಲಿ ಲಿಂಗವ ಮರೆದನಾಗಿ, ಹಿಂದಣ ಜನ್ಮದಲ್ಲಿ ಜಂಗಮವ ಜರೆದನಾಗಿ, ಅರಿದಡೆ ಸಂಸಾರವ ಬತ್ತಲಿವೆನೆ ಕೂಡಲ ಸಂಗಮ ದೇವ. ದಿನದಿಂದ ದಿನಕ್ಕೆ ಬಸವಣ್ಣನವರ ಪುರಾಣದಲ್ಲಿ ಬಹಳ ಸುಂದರವಾಗಿರತಕ್ಕಂತಹ ಪ್ರಸಂಗ.
ಸಣ್ಣ ಮಾತಲ್ಲ, ಬಹಳ ದೊಡ್ಡ ಮಾತು, ಬಹಳ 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 ನಾವು ತಿಳ್ಕೊಳ್ತಕ್ಕಂಥದ್ದದ ಇದರೊಳಗ. ಯಾವಾಗ ಬಸವಣ್ಣವರು ಕೂಡಲ ಸಂಗಮದತ್ತ ಬರ್ತಾರ, ನನ್ನ ತಮ್ಮನೇ ನನ್ನ ಸರ್ವಸ್ವ. ತಮ್ಮನ ಮೇಲೆ ಬಹಳ ಪ್ರೀತಿ. ಯಾರು ಹೇಳ್ರಿ? ಬಸವಣ್ಣನ ಅಕ್ಕ ನಾಗಮ್ಮ. ಬಹಳ ಅಂದ್ರೆ ಬಹಳ ಪ್ರೀತಿ. ಅಕ್ಕ ಆದ್ರೂ ಕೂಡ ಮಗನನ್ನು ನೋಡ್ಕೊಳ್ತಿದ್ದಳು. ಅದಕ್ಕೆ ಹೇಳ್ತಾಳ ಅಕ್ಕ, ಹೇಳ್ತಾಳ ನೋಡ್ರಿ ಬಸವಣ್ಣವ್ರ ಬಗ್ಗೆ ಎಷ್ಟು ಚಂದ ಅಂದ್ರೆ ಅಕ್ಕ ನಾಗಮ್ಮ. ಬಸವನೇ ಮುಖಸಜ್ಜೆ ಬಸವನೇ ಅಮರೋಕ್ಯ, ಬಸವನ ನಾನೆತ್ತಿ ಮುದ್ದಾಡಿಸುವೆನು, ಬಸವ ಸಂಗನ ಬಸವ ದೇವ ಜಯತು ಜಯತು, ಬಸವ ಸಂಗನ ಬಸವಲಿಂಗ ಜಯತು ಜಯತು. ಬಸವಗೂ ಎನಗೂ ಭೇದವಿಲ್ಲ, ಬಸವಗೂ ಎನಗೂ ಉಂಟು. ಬಸವಣ್ಣ ಪ್ರಿಯ ಚೆನ್ನ ಸಂಗಯ್ಯನಲ್ಲಿ ಬಸವನ ಬೆಸಲಾದ ಬಾಣತಿ ನಾನಯ್ಯ, ಬಸವ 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 ಬಾಣತಿ ನಾನಯ್ಯ. ಎಂಥ ಶಬ್ದರಿಪ್ಪ ಬಾಣತಿ ಅಂತಂದ್ರೆ. ಅವಳನ್ನು ನಾನು, ಬಸವಣ್ಣನನ್ನ ನಾನು ಹೆತ್ತವಳು ಅಂದ್ರೆ ಬಸವಣ್ಣನ ತಮ್ಮ ಅಲ್ಲ, ನನ್ನ ಮಗ. ಎಷ್ಟು ಪ್ರೀತಿ ಇರಬೇಕು ಅಕ್ಕ ನಾಗಮ್ಮಳಿಗೆ ಬಸವಣ್ಣನ ಮ್ಯಾಲ. ಬಸವಣ್ಣನ ಬೆನ್ ಹತ್ತಿ ಸಂಗಮಕ್ಕೆ ಬಂದೇ ಬಿಟ್ಟಳು ಅಕ್ಕ ನಾಗಮ್ಮ. ಅಲ್ಲಿ ತಿಳಿದವರು ತಿಳಿದಂಗ ಮಾತಾಡಿದ್ದು ಒಂದು ನೋವು ಆಗಿಬಿಟ್ಟಿತ್ತು ಬಸವಣ್ಣನಿಗೆ. ಯಾವಾಗ ಸಂಗಮನನ್ನ ನೋಡಿನೋ, ಸಂಗಮನಾಥನನ್ನ ನೋಡಿನೋ ಅಂತ ತಿಳ್ಕೊಂಡು ಓಡೋಡಿ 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 ಬಂದ ಬಸವಣ್ಣ. ಗರ್ಭಗುಡಿಯಲ್ಲಿ ಆ ಸಂಗಮನಾಥೇಶ್ವರ ಲಿಂಗ ಅದು ನೋಡಿರಲ್ಲ, ಎಷ್ಟು ಅದ್ಭುತ, ಎಷ್ಟು ಆನಂದ. ಓಡೋಡಿ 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 ಬಂದು ಬಸವಣ್ಣನವರು ಆ ಲಿಂಗವನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಅಕಟಕಟ ಶಿವನಿನಗಿನಿತು ಕರುಣೆ ಇಲ್ಲ. ಏನವರು ಬಸವಣ್ಣನವರ ಬಾಯಿಯಲ್ಲಿ ಬರ್ತಕ್ಕಂಥ ವಚನಗಳು ಒಂದೇ ಎರಡೇ ಎಲ್ಲರಿಗೂ ಕೂಡ ಗೊತ್ತು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಪುಟ್ಟ ಪುಟ್ಟ ಮಕ್ಕಳು ಕೂಡ ಈ ವಚನಗಳನ್ನು ಬಹಳ ಆನಂದದಿಂದ ಹೇಳ್ತಾರೆ. ಬಸವಣ್ಣ ಅಂತಾನೆ, ಸಂಗಮನಾಥ ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ.
ನಿನ್ನ ಬಿಟ್ಟು ಯಾರದರ ಸಂಗಮನಾಥ ನನಗ ಅಂತ ಆ ಸಂಗಮನಾಥನ ಲಿಂಗವನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಕಣ್ಣೀರು ಇಡತಕ್ಕಂಥ ಸಂದರ್ಭ. ಬಸವಣ್ಣನ ಮನಸ್ಸು ಭಾರ ಆಗ್ಯದ. ಕಣ್ಣಲ್ಲಿ ಆ ಕಣ್ಣೀರುಗಳು ಹಾಗೇ ಹಾಗೇ ಬರ್ತಾ ಇದಾವ. ಯಾಕ? ಮನುಷ್ಯನಿಗೆ ಸಹಜ, ಒಮ್ಮೆ ದುಃಖ ಆತು ಅಂತಂದ್ರ ಆ ನೋವು ಆಗೋದು ಸಹಜ. ಯಾವಾಗ ಸಂಗಮನಾಥನನ್ನ ಅಪ್ಪಿಕೊಂಡು ಅಳ್ತಕ್ಕಂತಹ ಸಂದರ್ಭದೊಳಗ, ಬಸವ ನನ್ನ ಬಸವಪ್ಪ ನೀನು ಬಂದೆಯಾ ಬಸವ ಅಂತ ತಿಳ್ಕೊಂಡು ತಲೆ ಮೇಲೆ ಯಾರೋ ಹಿಂಗ ಹಸ್ತ ಇಟ್ಟಂಗ ಆಗ್ತದ. ನೋಡ್ತನ ಬಸವಣ್ಣ ಸಂಗಮನಾಥ ಗುರುಗಳು. ಬಸವಣ್ಣ ಅಳಬಾರ್ದಪ್ಪ, ದುಃಖ ಮಾಡಬಾರ್ದಪ್ಪ, ನೀ ಎಲ್ಲಿಗೆ ಬರಬೇಕೋ ಅಲ್ಲಿಗೇ ಬಂದಿದೀಯ ಬಸವ, ನೀ ನನಗ ಮಗ ಇದ್ದಂಗಪ್ಪ. ನನ್ನ ನಿನ್ನ ಸಂಬಂಧ ಈ ಜನ್ಮದಲ್ಲೋ, ಜನ್ಮ ಜನ್ಮಾಂತರದ ಸಂಬಂಧ, ಯುಗ ಯುಗಗಳ ಸಂಬಂಧ ಬಸವ ಬಾ ಅಂತ ತಿಳ್ಕೊಂಡು ಆ ಬಸವಣ್ಣನನ್ನ ಗಟ್ಟಿಯಾಗಿ ತಬ್ಬಿಕೊಂಡು ಸಂಗಮನಾಥ ಗುರುಗಳಂತರ, ಬಸವಣ್ಣ ಇಂದಿನಿಂದ ನಾ ನಿನಗ ಇರುತ್ತೇನೆ, ನಿನ್ನ ಸುಖಾನ ನನ್ನ ಸುಖಾನೋ ಬಸವ, ನಿನ್ನ ದುಃಖನೇ ನನ್ನ ದುಃಖನೋ ಬಸವ, ನಿನ್ನ ಉದ್ಧಾರವೇ ನನ್ನ ಉದ್ಧಾರ ಬಸವ, ನೀ ಚಿಂತೆ ಮಾಡಬೇಡ ಅಂತ ತಿಳ್ಕೊಂಡು ಆ 8 ವರ್ಷದ ಬಾಲಕನನ್ನ ಎತ್ತಿಕೊಂಡು ತಬ್ಬಿಕೊಂಡು ಸಂಗಮನಾಥ ಗುರುಗಳು ಸಮಾಧಾನ ಮಾಡಕತ್ತಾರ. ಎದಿ ತಂಪಾಗಿ ಇಳಿದು ಆ ಸಂಗಮನಾಥನ ಗುರುಗಳ ಪಾದಕ್ಕೆ ಬೀಳ್ತಾನ, ಮನಸ್ಸು ಹಗರಾಗಿ ಬಿಡ್ತದೆ. ಯಾಕ? ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದೊಡೆ ತೃಣವನ ಕೆಂಡ ನುಂಗಿದಂತೆ ಗುರು ಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದೊಡೆ ಆತನ ಸರ್ವಾಂಗ ಅಂಗವೆಲ್ಲವೂ ಕೂಡ ಲಿಂಗ ಅಂತ. ಸರ್ವಾಂಗವೆಲ್ಲವೂ ಲಿಂಗ ಕಾಣ ಅಖಂಡೇಶ್ವರ. ಉರಿತಕ್ಕಂತಹ ಬೆಂಕಿಯೊಳಗ ಒಂದಿಷ್ಟು ಹುಲ್ಲು ಕಡ್ಡಿಯನ್ನು ಹಾಕಿದ್ರ ಆ ಬೆಂಕಿ ಆ ಹುಲ್ಲು ಕಡ್ಡಿಯನ್ನ ಸುಟ್ಟು ತನ್ನ ಸ್ವರೂಪವನ್ನಾಗಿ ಹೆಂಗ ಮಾಡ್ಕೊಳ್ತದ, ಹಂಗ ಗುರುವಿನ ಪಾದ ಅನ್ನೋದು ಬಹಳ ದೊಡ್ಡದದು. ಯಾವಾಗ ಗುರುವಿನ ಪಾದದ ಮೇಲೆ ಬಸವಣ್ಣ ಬಿದ್ದ, ಒಳಗಡೆ ಇರ್ತಕ್ಕಂಥ ಎಲ್ಲ ಕಳವಳಗಳು ದೂರ ಆಗಿಬಿಟ್ಟು ಮನಸ್ಸು ಪ್ರಸನ್ನ ಆತು, ಪ್ರಶಾಂತ ಆತು. ಯಾಕ? ಗುರು ಸಿಕ್ಕಾನ. ಪ್ರಪಂಚದೊಳಗೆ ಯಾರು ಇಲ್ಲ ಅಂತಂದ್ರೂ ಕೂಡ ನಮಗೊಬ್ಬರು ಇರಬೇಕು, ಅವ್ರು ಯಾರು?
ಗುರು.
ಗುರುಗಳು. ರಾವಣನಿಗೆ ಏನು ಕಡಿಮೆ ಇತ್ತಪ್ಪ? ರಾವಣನಿಗೆ ಏನು ಕಡಿಮೆ ಇತ್ತು? ಬಹುತೇಕ ರಾವಣನಂತ ಭಕ್ತ ಹಿಂದೂ ಯಾರು ಆಗಿರ್ಲಿಕ್ಕಿಲ್ಲ, ಮುಂದೆ ಯಾರು ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕ? ಅವನ ಭಕ್ತಿಗೆ, ರಾವಣನ ಭಕ್ತಿಗೆ ಮೂರು ಲೋಕವೂ ಕೂಡ ಗಡಗಡ ಅಂತ ನಡುಗುತ್ತಿದ್ದು ಅಂತ. ಅಂತ ಮಹಾಭಕ್ತ ರಾವಣ. ಆದ್ರ ಏನು ಒಂದು ಕೊರತೆ ಇತ್ತು ಅವನಿಗಂತಂದ್ರ ಒಬ್ಬ ಗುರು ಅನ್ನವ ಇದ್ದಿದ್ದಿಲ್ಲ.
ತಮ್ಮ, ನೀ ಇದು ಮಾಡುದು ತಪ್ಪು, ನೀ ಈ ಹಾದಿಯಾಗ ಹೋಗಾಕತ್ತೀಯಲ್ಲ, ಇದು ಹಾದಿ ಒಳ್ಳೇದಲ್ಲ ಅಂತ ತಿಳ್ಕೊಂಡು ಬುದ್ಧಿ ಹೇಳ್ತಕ್ಕಂಥ ಗುರು ಇದ್ದಿದ್ದಿಲ್ಲ. ಹೀಗಾಗಿ ರಾವಣ ನಾಶವಾಗಿ ಹೋದ. ಗುರು, ಇದು ನಾವು ಬಹಳ ಲಕ್ಷ್ಯ ಕೊಟ್ಟು ತಿಳ್ಕೋಬೇಕು. ಯಾವಾಗ ಗುರುವಿನ ಸಾನ್ನಿಧ್ಯ ಸಿಕ್ತು, ಸಮಾಧಾನ ಆತು ಬಸವಣ್ಣನಿಗೆ. ಯಾಕ? ಬಂಧುಗಳೆಂಬುವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು, ಗುರುವಿಗಿಂತ ಬಂಧುಗಳುಂಟೇ ಸರ್ವಜ್ಞ. ಗುರುವಿನ ಬಗ್ಗೆ ಒಂದೇ ಎರಡೇ ಎಷ್ಟು ಬೇಕಾದಷ್ಟು ವಚನಗಳು, ಉಪಮೆಗಳನ್ನು ನಾವು ಕೊಡಬಹುದು, ಹೌದಲ್ಲ? ಗುರುವೊಬ್ಬ ಇಲ್ಲ ಅಂತಂದ್ರೆ ಏನು ಇಲ್ಲ, ಗುರುವೊಬ್ಬ ಅದಾನ ಅಂತಂದ್ರ ಎಲ್ಲವೂ ಕೂಡ ಇದೇ ಅಂತಾನೆ ಅರ್ಥ. ತಂದೆಗಿಂತಲೂ ಗುರುವಿನನ್ನ ಬಹಳ ಪ್ರೀತಿ ಮಾಡ್ತೀಯಲ್ಲ ಯಾಕಂದಾಗ, ಆವಾಗ ಅಲೆಕ್ಸಾಂಡರ್ ಅಂತನಂತ, "My father brought me heaven to the earth, but my spiritual master lifted me earth to the heaven." ಯಾಕೆ ನಾನು ತಂದೆಗಿಂತಲೂ ಗುರುವಿನನ್ನ ಹೆಚ್ಚಿಗೆ ಪ್ರೀತಿ ಮಾಡ್ತೀನಿ ಅಂತಂದ್ರ, ನನ್ನ ತಂದೆ ಸ್ವರ್ಗದಿಂದ ನನಗೆ ಈ ಭೂಲೋಕಕ್ಕೆ ಕರ್ಕೊಂಡು ಬಂದ. ಆದ್ರ ಆ ತಂದೆಗೆ ಮತ್ತೆ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ತಾಕತ್ತಿಲ್ಲ. ಆ ತಾಕತ್ತಿರೋದು ಕೇವಲ ಗುರುನಾಥನಿಗೆ ಮಾತ್ರ. ಹೀಗಾಗಿ ನಾನು ತಂದೆಗಿಂತಲೂ ಗುರುವಿನನ್ನ ಹೆಚ್ಚಿಗೆ ಪ್ರೀತಿ ಮಾಡ್ತೀನಿ ಅಂತ. ಇಲ್ಲಿ ಬಸವಣ್ಣನಿಗೆ ಆನಂದವೇ ಆನಂದ. ಯಾಕ? ಗುರು ಸಿಕ್ಕಾನ, ನನಗ ಗುರು ಸಿಕ್ಕಾನ, ಯಾವುದಕ್ಕಾಗಿ ನಾನು ಪರಿತಪಿಸ್ತಿದ್ದೋ ಅಂಥ ಗುರುನಾಥ ನನಗೆ ಸಿಕ್ಕಾನ. ಆ ಗುರುವಿನ ಸಾನ್ನಿಧ್ಯ ಸಿಕ್ತು ಅಂತ ತಿಳ್ಕೊಂಡು ಬಹಳ ಭಕ್ತಿಯಿಂದ, ಬಹಳ ಶ್ರದ್ಧೆಯಿಂದ ಇಲ್ಲಿ ಬಸವಣ್ಣವರು ಆ ಸಂಗಮನಾಥ ಗುರುಗಳ ಸೇವೆಯನ್ನ ಮಾಡ್ತಾ ಇದ್ದಾರೆ. ಹೇಗೆ? ಅಂಗ, ಆಪ್ತ, ಸ್ಥಾನ, ಸದ್ಭಾವ. ಗುರು ಸೇವೆ ಹೆಂಗ ಮಾಡಬೇಕು? ಅಂಗ, ಅವರ ಕೈ ಒತ್ತುದು, ಕಾಲು ಒತ್ತುದು, ಮೈ ಒತ್ತುದು, ಅಂಗ, ಆಪ್ತ. ಅವರು ಎಲ್ಲಿ ಇರ್ತಾರ, ಬಹಳ ಆಪ್ತನಾಗಿ, ಬಹಳ ಹತ್ತಿರದವನಾಗಿ, ಯಾವ ಸ್ಥಾನದೊಳಗೆ ಇರ್ತಾರ ಗುರುನಾಥ ಸ್ಥಾನ, ಅಲ್ಲಿ ಕಸ ಹುಡುಗೋದು, ಸಾಣಿ ಹಾಕೋದು ಅಷ್ಟೇ ಅಲ್ಲ, ಸದ್ಭಾವ, ಒಳ್ಳೆ ಭಾವನೆಯಿಂದ, ಬೇಸರದಿಂದ ಅಲ್ಲ, ಮನಸ್ಸಿನೊಳಗೆ ಬೈಕೊಂತ ಅಲ್ಲ, ಬಹಳ ಪ್ರೀತಿಯಿಂದ. ಈ ರೀತಿಯಾಗಿ ಬಸವಣ್ಣವರು ಬಹಳ ಪ್ರೀತಿಯಿಂದ ಪ್ರೀತಿಯಿಂದ ಅಲ್ಲಿ ಏನ್ ಮಾಡ್ತಾರ ಅಂತಂದ್ರೆ ಗುರುವಿನ ಸೇವೆಯನ್ನ ಮಾಡ್ತಾ ಇದ್ದಾರೆ. ಹಾಗೆಯೇ ಬೆಳಿತಾರ ಬಸವಣ್ಣವರು, ಬೆಳಿತಾರ ಬೆಳಿತಾರ, ವಯಸ್ಸಿಗೆ ಬರ್ತಾರ. ಗುರುವಿನಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯೆಯನ್ನ ಬಸವಣ್ಣನವರು ಕಲಿತಾರ. ಮಹಾರಾಷ್ಟ್ರ ಭಾಗ ಈಗ ಅದು, ಆವಾಗ ಅದು ಕನ್ನಡದ ಭಾಗವೇ ಆಗಿತ್ತು. ಮಂಗಳವೇಡ ಹೆಸರು ಕೇಳಿರಲ್ರಪ್ಪ, ಮಂಗಳವೇಡ. ಅಲ್ಲಿ ಒಬ್ಬ ಮಹಾರಾಜ, ಬಿಜ್ಜಳ ಮಹಾರಾಜ. ಆ ಬಿಜ್ಜಳ ಮಹಾದೇವನ, ಬಿಜ್ಜಳ ಮಹಾರಾಜನ ಆಸ್ಥಾನದಲ್ಲಿ ಬಲದೇವ ಮಂತ್ರಿ ಅಂತಕ್ಕಂಥವ್ರು ಪ್ರಧಾನಮಂತ್ರಿಗಳಾಗಿ ಕೆಲಸ ಮಾಡ್ತಕ್ಕಂಥವ್ರು. ಅವರು ಎಲ್ಲಿಯವರು? ಇಂಗಳೇಶ್ವರದವರೇ. ಅವರಿಗೆ ಒಬ್ಬ ಮಗಳು ಗಂಗಾಂಬಿಕೆ ಅಂತ.
ಇದ್ದ ಒಬ್ಬ ಮಗಳಿಗೆ ಒಬ್ಬ ಒಳ್ಳೆಯ ವರನನ್ನು ನೋಡಬೇಕು ಅನ್ನೋ ಹಂಬಲದಲ್ಲಿ ಇರ್ತಕ್ಕಂಥವ್ರು. ಒಬ್ಬ ಒಳ್ಳೆಯ ಮಗಳು ಎಂಥ ವರನನ್ನು ಹುಡುಕಬೇಕು, ಅದೇ ಒಂದು ತಲಾಶಿನಲ್ಲಿ ಇರ್ತಕ್ಕಂಥ ಒಂದು ಸಂದರ್ಭ, ಹುಡುಕಾಟದಲ್ಲಿ ಇರ್ತಕ್ಕಂತಹ ಸಂದರ್ಭ. ಒಮ್ಮೆ ಇಂಗಳೇಶ್ವರಕ್ಕೆ ಬರ್ತಕ್ಕಂತಹ ಸಂದರ್ಭ ಬರ್ತದ. ಆವಾಗ ಅವರು ಹೇಗೂ ಮನೆತನದ ದೇವರು, ಮನೆ ದೇವರು ಯಾರು? ಕೂಡಲ ಸಂಗಮನಾಥ. ಸಂಗಮೇಶ್ವರನ ದರ್ಶನ ಮಾಡಿಕೊಂಡು ಹೋಗಬೇಕು ಅಂತ ತಿಳ್ಕೊಂಡು ಕೂಡಲ ಸಂಗಮಕ್ಕೆ ಬರ್ತಾರೆ. ಯಾರು? ಬಲದೇವ ಮಂತ್ರಿಗಳು. ಸಂಗಮನಾಥನ ದರ್ಶನ ಮಾಡ್ಕೊಳ್ತಾರ, ಅಲ್ಲಿರ್ತಕ್ಕಂಥ ಒಂದು ಆಧ್ಯಾತ್ಮಿಕ ಪರಿಸರ ನೋಡ್ತಾರ. ಎಲ್ಲರ ಬಾಯಲ್ಲಿಯೂ ಕೂಡ ಕಲ್ಲು ಸಕ್ಕರೆಯಂತೆ ಬಸವಣ್ಣ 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 ಎಲ್ಲರಿಗೂ ಕೂಡ ಅಷ್ಟು ಅಚ್ಚುಮೆಚ್ಚಿನವನಾಗಿ ಇರ್ತಕ್ಕಂಥವನು. ಎಲ್ಲರ ಬಾಯಲ್ಲಿ ಕಲ್ಲು ಸಕ್ಕರೆ ಆಗಿ ಇರ್ತಕ್ಕಂತಹ ಬಸವಣ್ಣನ ಪ್ರಭಾವ, ಆ ಬಸವಣ್ಣನ ಆ ಒಂದು ಒಳ್ಳೆಯತನ, ಒಳ್ಳೆಯ ಸದ್ಭಾವ, ಒಳ್ಳೆಯ ನಡೆ, ಒಳ್ಳೆಯ ನುಡಿ, ಇವನ್ನು ನೋಡಿರ್ತಕ್ಕಂಥ ಬಲದೇವ ಮಂತ್ರಿ ವಿಚಾರ ಮಾಡ್ತಾನ, ಯಾರಿರ್ಬಹುದು ಈ ಯುವಕ, ಎಷ್ಟು ಚಂದದನಲ್ಲ, ಎಷ್ಟು ಸ್ಫುರದ್ರೂಪಿ ಅದನಲ್ಲ, ಅವನನ್ನು ನೋಡಿದ್ರೆ ಸಾಕ್ಷಾತ್ ಪರಮಾತ್ಮನನ್ನೇ ನೋಡ್ದಂಗ ಆಗ್ತದಲ್ಲ, ಯಾರಿರಬಹುದು ಯಾರಿರಬಹುದು ಅಂತ ತಿಳ್ಕೊಂಡು ಅಲ್ಲಿ ವಿಚಾರ ಮಾಡ್ತಾರ. ವಿಚಾರ ಮಾಡಲಾಗಿ ಗೊತ್ತಾಗ್ತದ, ಬಾಗೇವಾಡಿಯ ಮಾದರಸನ ಮಗ. ಮಾದರಸ ಬೇರೆ ಯಾರು ಅಲ್ಲ, ತನ್ನ ತಂಗಿಯ ಗಂಡ. ಓಹೋ, ಈ ಬಸವಣ್ಣ ನನಗೇನಾಗ್ಬೇಕು?
ಸಾದರಳೆಯ.
ಅಳಿಯನೇ ಆಗ್ಬೇಕು. ಅಳಿಯನೇ ಆಗ್ತಾನ ಅಂದ ಬಳಕ ಇವನಿಗೆ ಯಾಕೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಬಾರ್ದು, ಹಾಲು ಜೇನು ಸೇರ್ದಂಗ ಆಗ್ತದಲ್ಲ ಅಂತ ತಿಳ್ಕೊಂಡು ವಿಚಾರ ಮಾಡಿ ಎಲ್ಲಿಗೆ ಬರ್ತಾರ ಅಂತಂದ್ರ ಬಲದೇವ ಮಂತ್ರಿಗಳು ಬಾಗೇವಾಡಿಗೆ ಬರ್ತಾರೆ. ಬಾಗೇವಾಡಿಗೆ ಬಂದವರ ಅಲ್ಲಿ ತನ್ನ ತಂಗಿಯ ಗಂಡನಾಗಿರ್ತಕ್ಕಂಥ ಆ ಮಾದರಸರನ್ನ ಭೇಟಿಯಾಗಿ, ಇಲ್ಲ ಹಿಂಗ ನಾನು ಸಂಗಮಕ್ಕೆ ಹೋಗಿದ್ದೆ, ಅಲ್ಲಿ ಎಲ್ಲರೂ ಕೂಡ ಬಸವಣ್ಣ ಬಸವಣ್ಣ ಅಂತ ಎಷ್ಟು ಪ್ರೀತಿ ಮಾಡ್ತಾರ, ಎಷ್ಟು ಪಂಡಿತ, ಎಷ್ಟು ವಿದ್ವಾಂಸ, ಎಷ್ಟು ಭಕ್ತಿವಂತ, ಎಷ್ಟು ನಯ ವಿನಯ ಆ ನಿನ್ನ ಮಗ ಬಸವಣ್ಣನಲ್ಲಿ. ಹೀಗಾಗಿ ನಾವು ಮೊದಲು ಹೆಂಗೂ ಕೂಡ ಒಂದು ವಿಚಾರ ಮಾಡಿದ್ವಲ್ಲ, ಇವರೆಲ್ಲ ಸಣ್ಣವರಿದ್ದಾಗ ಈಟೀಟ ಇದ್ದಾಗ, ಅದೇ ಪ್ರಕಾರ ನನ್ನ ಮಗಳಾಗಿರ್ತಕ್ಕಂಥ ಗಂಗಾಂಬಿಕೆಯನ್ನ ಬಸವಣ್ಣಗೆ ಕೊಟ್ಟು ಮದುವೆ ಮಾಡಿದ್ರ ಬಹಳ ಚಲೋ ಆಗ್ತದ, ಇದು ನೀವು ನಡೆಸಿಕೊಡ್ಬೇಕು ಅಂತ ತಿಳ್ಕೊಂಡು ಬಲದೇವ ಮಂತ್ರಿಗಳು ತನ್ನ ತಂಗಿಗೆ ತಂಗಿ ಗಂಡನಿಗೆ ಕೇಳ್ತಾರೆ. ಬಸವಣ್ಣಪ್ಪ, ನಮ್ಮ ಮಾತು ಕೇಳ್ಬೇಕಲ್ಲ ಬಸವಣ್ಣ. ಉಪನಯನ ಮಾಡ್ತಕ್ಕಂಥ ಸಂದರ್ಭದೊಳಗ ಏನು ಬೇಡ ಅಂತ ತಿಳ್ಕೊಂಡು ಮನೆಯನ್ನ ತ್ಯಾಗ ಮಾಡಿ ಹೋಗಿರ್ತಕ್ಕಂಥ ಬಸವಣ್ಣ ಒಂದು ದಿವಸನೂ ಕೂಡ ನಮ್ಮ ಊರ ಕಡೆ ನಮ್ಮ ಕಡೆ ಹೊಳ್ಳಿ ನೋಡೇ ಇಲ್ಲ. ಜೀವ ನೆನೆಸಿದಾಗ ನಾವ ಹೋಗಿ ಸಂಗಮನಾಥನ ದರ್ಶನ ಮಾಡಿಕೊಂಡು ಬಸವಣ್ಣನನ್ನ ಕಣ್ತುಂಬ ನೋಡಿ ಬರ್ತೀವಿ, ಮಾತಾಡಿಸಿ ಬರ್ತೀವಿ. ಅದಕ್ಕೆ ನಮ್ಮ ಮಾತು ಕೇಳ್ತಕ್ಕಂಥ ಪರಿಸ್ಥಿತಿಯೊಳಗ ಅವ ಇಲ್ಲ, ಕೇಳ್ತಾನೋ ಇಲ್ಲೋ ನಮಗ ಗೊತ್ತಿಲ್ಲ. ಎಲ್ಲರೂ ಕೂಡಿ ವಿಚಾರ ಮಾಡ್ತಾರ, ಹಾಗಾದ್ರೆ ಬಸವಣ್ಣ ಯಾರ ಮಾತು ಕೇಳ್ತಾನ? ನೀವು ಲೋಕಾರೂಢಿಯೊಳಗೆ ವಿಚಾರ ಮಾಡ್ತೀರೇನಿಲ್ಲ? ಏ ನಮ್ಮ ಮಾತು ಕೇಳೋದಿಲ್ಲ ಅಂತಂದ್ರೆ ಅವ್ ಯಾರ ಮಾತು ಕೇಳ್ತಾನ, ಅವ್ರ ಕಡೆಯಿಂದನೇ ಹೇಳಿಸಿದ್ರಾತು, ಹಿಂಗ ನಾವು ವಿಚಾರ ಮಾಡ್ತೀವಲ್ಲ. ಹಾಗಾದ್ರೆ ಬಸವಣ್ಣ ಒಬ್ಬರ ಮಾತೇ ಕೇಳ್ತಾನ, ಅವ್ರು ಯಾರು ಅಂತಂದ್ರ ಸಂಗಮನಾಥ ಗುರುಗಳು. ಆ ಗುರುಗಳಿಂದ ಹೇಳಿಸಿದ್ರಾತು ಅಂತ ತಿಳ್ಕೊಂಡು ಎಲ್ಲರೂ ಕೂಡಿ ಮತ್ತೆ ಸಂಗಮಕ್ಕೆ ಬಂದ್ರು, ಕೂಡಲ ಸಂಗಮಕ್ಕೆ ಬಂದ್ರು. ಬಸವಣ್ಣನ ಗುರುಗಳನ್ನ ಭೇಟಿಯಾದ್ರು, ಬಸವಣ್ಣನನ್ನ ಕರೆಸಿದ್ರು, ಗುರುಗಳಿಗೆ ಭಿನ್ನಹ ಮಾಡಿದ್ರು. ಹಿಂಗ ಮಗಳನ್ನು ಕೊಡ್ಬೇಕಂತ ಮಾಡಿನಪ್ಪ, ನಾನು ಅಲ್ಲಿ ಬಿಜ್ಜಳನ ಆಸ್ಥಾನದೊಳಗ ಪ್ರಧಾನಿಯಾಗಿ ಕೆಲಸ ಮಾಡ್ತೀನಿ, ಇದ್ದು ಒಬ್ಬ ಮಗಳು, ನಾವೆಲ್ಲರೂ ಕೂಡ ಸಂಬಂಧಿಕರೇ, ಇದನ್ನ ನೀವು ಹೇಗ ಮಾಡಿ ಒಪ್ಪಿಸ್ಬೇಕು ಅಂತ ತಿಳ್ಕೊಂಡು ಸಂಗಮನಾಥರಲ್ಲಿ ಗುರುಗಳಲ್ಲಿ ಅವರು ಪ್ರಾರ್ಥನೆ ಮಾಡಿದಾಗ ಗುರುಗಳು ಕೂಡ ಅಷ್ಟೇ ಸಂತೋಷದಿಂದ ಬಸವಣ್ಣನನ್ನು ಕರೆಸಿ, ಬಸವಣ್ಣ ನೀ ಗೃಹಸ್ಥನಾಗಬೇಕಪ್ಪ, ನೀನು ಮದುವೆ ಮಾಡ್ಕೋಬೇಕಪ್ಪ ಅಂತ ತಿಳ್ಕೊಂಡು ಹೇಳಿದಾಗ ಆವಾಗ ಬಸವಣ್ಣವರಂತಾರ, ಗುರುಗಳೇ ನಾನು ಮದುವೆ ಮಾಡ್ಕೊಂಡೆ ಅಂತಂದ್ರೆ ಸಂಸಾರ ಅನ್ನೋ ಬಂಧನದೊಳಗೆ ನಾನು ಬೀಳುತ್ತೇನೆ. ನಾನೇನು ಸಮಾಜ ಸೇವೆ ಮಾಡಬೇಕು, ಈ ಲೋಕ ಸೇವೆ ಮಾಡಬೇಕು ಅಂತ ನನ್ನೇನು ಬಲವಾದ ಅಪೇಕ್ಷೆ ಅದ, ಆ ಅಪೇಕ್ಷೆಗೆ ಬಹಳ ತೊಂದರೆ ಆದೀತು, ಅದಕ್ಕೆ ನಾನು ಈ ಗೃಹಸ್ಥ ಧರ್ಮವನ್ನು ಸ್ವೀಕಾರ ಮಾಡೋದಿಲ್ಲ ಅಂದಾಗ ಗುರುಗಳಂತಾರ, ಬಸವಣ್ಣ ಗೃಹಸ್ಥ ಧರ್ಮ ಅಂದ್ರೆ ಸಾಮಾನ್ಯ ಅಲ್ಲಪ್ಪ, ಗೃಹಸ್ಥ ಧರ್ಮ ಅದು ಬಹಳ ದೊಡ್ಡದಪ್ಪ ಅದು. ಯಾಕಂತಂದ್ರ ಜಗತ್ತಿನ ತಂದೆ ತಾಯಿಗಳಾಗಿರ್ತಕ್ಕಂಥ ಪಾರ್ವತಿ ಪರಮೇಶ್ವರರೇ ಈ ಗೃಹಸ್ಥ ಧರ್ಮವನ್ನು ಸ್ವೀಕಾರ ಮಾಡಿ ಇಡೀ ಪ್ರಪಂಚವನ್ನ ರಕ್ಷಣೆ ಮಾಡಕತ್ತಾರಪ್ಪ. ಹೀಗಾಗಿ ಅದು ಬಹಳ ಶ್ರೇಷ್ಠ, ಅದು ನೀನು ಸ್ವೀಕಾರ ಮಾಡಲೇಬೇಕು ಅಂತ ತಿಳ್ಕೊಂಡು ಗುರುವಿನ ಅಪ್ಪಣೆ ಆಗ್ಬಿಡ್ತು. ಅವಾಗಂತಾರ ಸಂಗಮನಾಥನ ಅಪೇಕ್ಷೆ ಅಂದ ಬಳಕ, ನಿಮ್ಮ ಆಜ್ಞೆ ಅಂದ ಬಳಕ ನಾನು ಮದುವೆಯನ್ನ ಮಾಡ್ಕೊಳ್ತೀನಿ, ಹೌದಲ್ರಿ, ನಾನು ಮದುವೆಯನ್ನ ಮಾಡ್ಕೊಳ್ತೀನಿ ಅಂತ ಬಸವಣ್ಣವರು ಒಪ್ಕೊಳ್ತಾರ ಎಂಬತಕ್ಕಂಥ ಒಂದು ವಿಚಾರ ಇವತ್ತಿನ ದಿವಸ ಪುರಾಣದೊಳಗ. ಹಾಗಾದ್ರೆ ನಾಳೆ ಮದುವೆ ನಡೀತದ, ಎಲ್ಲಿ ನಡೀತದ, ಹೆಂಗ ನಡೀತದ ಅನ್ನೋದೇ ಬಹಳ ಒಂದು ಅದ್ಭುತ.
ಗುರು ಬಸವಣ್ಣ ಜಯತು ಜಗದ್ಗುರು ಬಸವಣ್ಣ. ಪಾವನ
ಬಸವಣ್ಣ, ಭಕ್ತರ ಪ್ರಾಣನೆ ಬಸವಣ್ಣ, ಭವ ಭಯ ತಾರಕ ಬಸವಣ್ಣ.